ಕಾಡು ಅಂತ ಹೆದರ್ಕೊಂಡ್ ಬರ್ತಿರ್ಲ. ಯಾರೋ ಒಬ್ರು ಮುಂದೆ ನುಗ್ಗ್ ಬಂದ್ರು, ಆಮೇಲೆ ಎಲ್ಲ ಬರ್ತಾ ಇದೆ ಸರ್.
ಈಗೆಲ್ಲ ಬರ್ತದೆ.
ಎಲ್ಲ ಬರ್ತಾ ಇದೆ.
ಅಂದ್ರೆ ಇಲ್ಲಿ ಹೇಳಿ, ಅಂದ್ರೆ ನೀವು ಏನ್ ಅರ್ಥ ಮಾಡ್ಕೊಂಡಿದ್ರೆ ನಿಮ್ಗೇನೋ ಒಳ್ಳೇದಾಗಿದ್ಯಾ?
ಊರು ಫುಲ್ಲು ಮಂದೇವ್ರಿದೆ. ಒಳ್ಳೇದಾಗತ್ತೆ, ಒಳ್ಳೇದಾಗದೆ.
ಹಾ,
ಆಗ ಫಸ್ಟ್ ಮುನ್ನೂರ ಮೂವತ್ತು ಅಂಕಣ ಅಲ್ಲಿ ದೇವಸ್ಥಾನ ಇತ್ತು ಆಗಿನ ಕಾಲದಲ್ಲಿ.
ಎಲ್ಲಿ? ಹಾ
ಅದು ಮುನ್ನೂರ ಮೂವತ್ತು ಅಂಕಣ ಗಂಗೆಗೂ ಶಿವನ್ಗೂ ಏನೋ ಪಂತ ಬಂದು ಆಗ ಗಂಗೆ ಬಂದ್ಲಂತೆ.
ಹಾ
ಗಂಗೆ ಬಂದಾಗ ಆಗ ಗಂಗೆ ಕೇಳದ್ಲಂತೆ, ನೀನು ಇಲ್ಲ ಗ- ತಂಬಡಿಗೇರಿ ಕೊಟ್ಟಿಯೋ ಇಲ್ಲ ನೀನು ದೇವಸ್ಥಾನ ಕೊಟ್ಟಿಯೋ ಅಂತ ಗಂಗೆ ಕೇಳಿದಾಗ, ಆಗ ನಾನು ತಂಬಡಿಗೇರಿ ಕೊಡಲೆ, ನಾನು ದೇವಸ್ಥಾನ ಬೇಕಾದ್ರೆ ಕೊಚ್ಕೊಂಡು.
ಮಂಡ್ಯದಿಂದ ಬಂದಿದ್ದೀರಿ ಈಗ ನೀವು?
ಮಂಡ್ಯದಿಂದ ಹದಿನೈದು ಕಿಲೋಮೀಟರ್ ಹಾಲ್ಕೆರೆ ಅಂತ ಹೇಳ್ಬಿಟ್ಟು, ಕೀಲಾರ ಹಾಲ್ಕೆರೆ.
ಹಾ, ಕೀಲಾರ ಅಲ್ಕೆರೆ.
ಈ ಒಂದು ದೊಡ್ಡ ಕೊಂಡ ಆಯ್ತು ಗೊತ್ತಾ, ಅದೇ ಊರು ನಮ್ದು.
ಹಾ ಹಾ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ ನೀವು.
ವೀರಭದ್ರೇಶ್ವರ ಕೊಂಡ ಆಯ್ತು.
ಅಂದ್ರೆ ಹೊರ ವರ್ಷಕ್ಕೂ ಬರ್ತೀರಾ ನೀವು?
ವರ್ಷಕ್ಕೆ ಎರಡು ಸಲ ಮೂರು ಸಲ ಬರ್ತೀವಿ.
ಬಂದೇ ಬರ್ತೀರಾ. ಯಾವ ರೀತಿ ಹೊಳೆ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ಕೆಳಗಡೆ ಹೋಗೋಣ. ದೇವಸ್ಥಾನದ ಪಳೆ ಉಳಿಕೆಗಳಂತ ಹೇಳ್ತಿದ್ರಲ್ಲ, ಅಲ್ಲಿ ದೇವಸ್ಥಾನ ಕೊಚ್ಚೋಯ್ತು ಅಂತೇಳಿ ನೋಡಿ, ಆ ಪಳೆ ಉಳಿಕೆಗಳು ಈಗಲೂ ಕೂಡ ನಾವು ಕಣ್ಣಾರ ನೋಡ್ಬೋದು. ಈಗ ನೀರು ಕಮ್ಮಿ ಇರೋದ್ರಿಂದ ನೋಡಿ, ಇದು ಕೂಡ ಅದೇ ನೋಡಿ, ಇದು ಕೂಡ ಆ ಪಳೆ ಉಳಿಕೆಗಳು. ಏನಕ್ಕೆ ನೋಡಿ, ವಿಗ್ರಹಗಳನ್ನ ಇಲ್ಲಿ ಕೆತ್ತಿರುವಂತದ್ದು ಈಗಲೂ ಮಾರ್ಕ್ ಸಿಗುತ್ತೆ ಇಲ್ಲಿ. ಈ ಏಕ ಈ ಹಳ್ಳದಲ್ಲಿ ಪಳೆ ಉಳಿಕೆಗಳು ನಾವು ಹುಡುಕ್ತಷ್ಟು ಕೂಡ ಸಿಗುತ್ತೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಶಿವನಂಕಾರೇಶ್ವರ ದೇವಸ್ಥಾನ ಹತ್ರ ಬಂದಿದ್ದೀನಿ. ಅದು ಕೂಡ ಮಡಿವಾಳದಲ್ಲಿರುವಂತಹ ಶಿವನಂಕಾರೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ವಿಶೇಷತೆ ಏನು ಅನ್ನೋದನ್ನ ಇಲ್ಲಿರುವಂತಹ ಭಕ್ತಾದಿಗಳ ಹತ್ರನೇ ಕೇಳಿ ತಿಳಿಸುವ ಪ್ರಯತ್ನ ಮಾಡ್ತೀನಿ. ಹಾಗೆ ಇಲ್ಲಿರು ಇಲ್ಲಿಗೆ ನೀವು ಬರಬೇಕು ಅಂತಂದ್ರೆ ಕನಕಪುರಕ್ಕೆ ಬಂದು ಕನಕಪುರದಿಂದ ದೊಡ್ಡಹಳ್ಳಿ ಮಾರ್ಗವಾಗಿ ಸಂಗಮಕ್ಕೆ ಬಂದ್ರೆ ಸಂಗಮ ಹೋಗೋದು ಇನ್ನೊಂದು ಮೂರು ಕಿಲೋಮೀಟರ್ ಅದೇ ಅಂತ ಅಂದಾಗ ಇಲ್ಲೊಂದು ಚೆಕ್ ಪೋಸ್ಟ್ ಸಿಗುತ್ತೆ. ಆ ಚೆಕ್ ಪೋಸ್ಟ್ ಇಂದ ಲೆಫ್ಟ್ ತಗೊಂಡ್ರೆ ಮಡಿವಾಳ ಎಂಬ ಗ್ರಾಮಕ್ಕೆ ಬರುತ್ತೆ. ಇಲ್ಲೇ ಇರುವಂತಹ ಗ್ರಾಂಡ್ ಆಗಿ ಅದ್ಭುತವಾಗಿರುವಂತಹ ದೇವಸ್ಥಾನವೇ ಶಿವನಂಕಾರೇಶ್ವರ ದೇವಸ್ಥಾನ. ಈ ದೇವಸ್ಥಾನದ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ, ಈಗ ಈ ದೇವಸ್ಥಾನದಲ್ಲಿ ಇರುವಂತಹ ಭಕ್ತಾದಿಗಳನ್ನ ಮಾತಾಡ್ಸೋಣ. ನೀವ್ ಯಾವ ಊರವರು?
ನಮ್ದಿಲ್ಲಿ ಐನೂರು ಗೊಲ್ಲಹಳ್ಳಿ ಪ್ರೇಮ್.
ಐನೂರುಗಳೊಳ್ಳೆ.
ಹೌದು, ಐಗೊಲ್ಲಹಳ್ಳಿ.
ಅಂದ್ರೆ ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ?
ನಮ್ದೇ ಮನೆ ದೇವ್ರಿದು. ನಮ್ ತಂದೆ ತಾಯಿ ಅವರು ಅಪ್ಪ ಅಮ್ಮ ಸೊ ಎಲ್ರು ತುಂಬಾ ವರ್ಷದಿಂದ ನಮ್ಮ ಮನೆ ದೇವ್ರು, ಯಾವಾಗ್ಲೂ ಬರ್ತಾ ಇರ್ತೀವಿ ನಾವು.
ಹಾ, ಈಗ ಮದ್ವೆ ಕಾರ್ಡ್ ಕೊಟ್ಟು ಪೂಜೆ ಮಾಡ್ಸೋಕಂತ ಬಂದಿದ್ದೀರಿ.
ಹ್ಮ್ ಹೌದು, ಮೊದಲನೇ ಪೂಜೆ ಇದೇನೆ, ನಂದೇ ಮದ್ವೆ.
ಹಾ
ಸೊ ಅದಕ್ಕೆ ಇಲ್ಲೇ ಫಸ್ಟ್ ಪೂಜೆ ಮಾಡ್ಸೋಣ ಅಂತ ನಾನು ಮತ್ತೆ ನಮ್ಮ ತಾಯಿ ಇಬ್ರು ಬಂದಿದ್ವಿ.
ಹಾ, ಅಮ್ಮ ನಿಮ್ಮ ಹೆಸರೇನು?
ಲಕ್ಷ್ಮಿ ಅಂತ.
ನೀವು ಮದುವೆ ಕಾರ್ಡ್ಗೆ ಯಾವಾಗ ಪೂಜೆ ಮಾಡಿಸಿ ಅಂತ ಬಂದಿದ್ದೀರಿ?
ಫಸ್ಟ್ ಮೊದಲನೇ ಪೂಜೆ ಇಲ್ಲಿ.
ಅಂದ್ರೆ ವರ್ಷಕ್ಕೆ ಎಷ್ಟು ಸಲ ಬರ್ತೀರಾ ಇಲ್ಲಿ ನೀವು?
ಈ ವರ್ಷಕ್ಕೆ ಬರ್ತಾ ಇರ್ತೀವಿ ನಾವು, ಒಂದ್ ಏಳೆಂಟು ಸಲ ಬರ್ತೀವಿ. ದೀಪಾವಳಿಲಿ ಬರ್ತೀವಿ, ಸಂಕ್ರಾಂತಿಲಿ ಬರ್ತೀವಿ, ವರ್ಷ ವರ್ಷದಲ್ಲಿ ಬರ್ತೀವಿ.
ಓಂ ಪುರುಷಾಯ ಪುರಾಯಸ್ಥಾಯ ಅಸ್ಯ ಗೋತ್ರಪಟಂ
ಆ, ಇವಾಗ ಇವಾಗ ಬಂದಿದೀವಿ ಪುನಃ ದೀಪಾವಳಿಗೂ ಕಾಡೆ ಕಾರ್ತಿಗೆಗೂ ಬರ್ತೀವಿ.
ಅಭಿಷೇಕ್ ನಾಮಧೇಯಸ್ಯ
ಬರ್ತಾ ಇರ್ತೀವಿ.
ಅಂದ್ರೆ ಈಗ ನೀವು ಕಾರ್ಡ್ ಕೊಡ್ಸಿದ್ರಲ್ಲ, ಈಗ ಹೆಣ್ಣು ನೋಡಕ್ ಮುಂಚೆ ಏನೋ ಹರಕೆ
ಹಾ,
ನಾಮ್ಯಾಃ
ಏನೋ ಮಾಡ್ಕೊಂಡಿದ್ರಾ ಅಥವಾ ಇಲ್ಲ ಸುಮ್ ಪೂಜೆ ಮಾಡ್ಸಿದ್ರ?
ಬಂದ್ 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 ನಾವು ಪೂಜೆ ಮಾಡಿಸ್ಕೊಯ್ತಾ ಇರ್ತೀವಿ. ನಮ್ ಕಷ್ಟ ಕಾಯ್ತದ ನಮ್ಮ ಮನೆ ದೇವ್ರು.
ಹಾ
ನಾನ್ ಅರ್ಸ್ಕೊಂಡಿದ್ದೆ ನಮ್ಮ ಮನೇಲಿ, ನಮ್ಮ ಮಗನ್ಗೆ ಒಂದ್ ಸೆಟ್ ಆದ್ರೆ ಬಂದ್ ಮಾಡ್ತೀನಿ ಕಣಪ್ಪ ಅಂತ, ಒಂದ್ ನಾಲ್ಕ್ ಜನಕ್ಕೆ ಅನ್ನ ಹಾಕ್ತೀನಿ ಅಂತ ಕೈ ಮುಕ್ಕೊಂಡಿದ್ದೆ. ಮದ್ವೆ ಆದ್ಮೇಲೆ ಸೊಸೆನು ಮಗನ್ನು ಕರ್ಕೊಂಬಂದು ಒಬ್ಬಿಟ್ಟು ಮಾಡಿಸ್ಬಿಟ್ಟು ಒಂದ್ ನಾಲ್ಕ್ ಜನಕ್ಕೆ ಅನ್ನ ಹಾಕ್ಬಿಟ್ಟು ಹೋಯ್ತೀವಿ.
ಹಾ, ಸರಿ ಅಮ್ಮ, ಧನ್ಯವಾದಗಳು.
ಧನ್ಯವಾದ.
Thank you sir, ಒಳ್ಳೇದಾಗ್ಲಿ.
Thank you sir.
ಹೆಸರು?
ನಮ್ಮ ಹೆಸರು ದ್ರಾಕ್ಷಣಮ್ಮ ಅಂತ.
ನೀವು ಯಾವೂರವರು?
ಮಾಗಡಿ ಉಪ್ಪಾರ್ತಿ, ಕಲ್ಯ ಉಪ್ಪಾರ್ತಿ.
ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ರಿ?
ನಾವು ಆಲೆ ಒಂದ್ ಇಪ್ಪ ಮೂವತ್ತು ವರ್ಷದಿಂದ ಮೊದ್ಲು ನಮ್ಗೆ ಮನೆ ದೇವ್ರು.
ಹಾ.
ನಾವ್ ಬರಕ್ಕೆ ಸಾಧ್ಯವಾಯ್ತಿರ್ಲಿಲ್ಲ, ಕಾಡು ಅಂತ ಹೆದರ್ಕೊಂಡ್ ಬರ್ತಿರ್ಲಿಲ್ಲ. ಯಾರೋ ಒಬ್ರು ಮುಂದೆ ನುಗ್ಗ್ ಬಂದ್ರು, ಆಮೇಲೆ ಎಲ್ಲ ಬರ್ತಾ ಇದ್ವಿ ಸರ್.
ಈಗೆಲ್ಲ ಬರ್ತಾ ಇದ್ರಿ.
ಎಲ್ಲ ಬರ್ತಾ ಇದ್ವಿ.
ಅಂದ್ರೆ ಇಲ್ಲಿ ಹೇಳಿ?
ನಮ್ಮೂರವ್ರೆಲ್ಲ ಬರ್ತಿದ್ರು ಸರ್. ಊರು ಫುಲ್ಲು ಮಂದೇವ್ರಿದೆ.
ಅಂದ್ರೆ ನೀವು ಏನ್ ಹರಕೆ ಮಾಡ್ಕೊಂಡಿದ್ರೆ ನಿಮ್ಗೇನೋ ಒಳ್ಳೇದಾಗಿದ್ಯಾ?
ಒಳ್ಳೇದಾಗತ್ತೆ, ಒಳ್ಳೇದಾಗದೆ.
ಹಾ. ಹಾ.
ನಮ್ಮ ಮನೆ ದೇವ್ರು ನಮ್ಗೆ ಮೊದ್ಲು ಮಕ್ಳುಗಳಿಗೆ ಇದು ಸೊ ಇದೆಲ್ಲ ಇದಾಗಿತ್ತು.
ಹ್ಮ್.
ಈಗ ಮಕ್ಳುಗಳೆಲ್ಲ ಒಳ್ಳೇದಾಗದೆ, ಮನೆ ಬೆಳಿತಾವೆ. ಅದಕ್ಕೆ ಪೂಜೆ ಮಾಡ್ಸ್ಕೊಂಡ್ ಮುಡಿ ಕೊಟ್ಬಿಟ್ಟು ಹೋಗೋಣ ಅಂತ ಬರ್ತೀವಿ ಸರ್.
ಒಟ್ಟಲ್ಲಿ ನೀವೇನೇ ಹರಕೆ ಮಾಡ್ಕೊಂಡ್ರು ಒಳ್ಳೇದಾಗತ್ತೆ ಅಂತ ನಂಬಿಕೆ ಇದೆ.
ಒಳ್ಳೇದ ಒಳ್ಳೇದಾಗ್ತದೆ ನಮ್ಗೆ ಸರ್.
ಸರಿ ಅಮ್ಮ, ಧನ್ಯವಾದಗಳು.
ಧನ್ಯವಾದ.
ಕೆರೆ ಎಲ್ಲಿ ಬರುತ್ತೆ?
ಮಂಡ್ಯ.
ಮಂಡ್ಯ ಹತ್ರ. ಈಗ ಇಲ್ಲಿ ನೀವೇನು ಹರಕೆ ಮಾಡ್ಕೊಂಡಿದ್ರ, ನಿಮ್ಗೇನು ಒಳ್ಳೇದಾಗಿದೆ?
ಹಾ, ಪಾಪ.
ಪಾಪಗೋಸ್ಕರ ಹರಕೆ ಮಾಡ್ಕೊಂಡಿದ್ರ?
ಮನೆ ದೇವರು ಮೊದಲನೇ ಮುಡಿ ಮನೆ ದೇವ್ರು ಕೊಡಬೇಕು ಅಂತ ಇತ್ತು, ಹರಕೆ ಮಾಡ್ಕೊಂಡಿದ್ವಿ, ಬಂದು ಕೊಟ್ಟಿದ್ವಿ.
ಹಾ ಹಾ. ಅಂದ್ರೆ ಈಗ ಮಕ್ಳಾಗ್ಬೇಕು ಅಂತ ನೀವು ಹರಕೆ ಮಾಡ್ಕೊಂಡಿದ್ರಿ?
ಇಲ್ಲ ಇಲ್ಲ ಇಲ್ಲ, ಮನೆ ದೇವರು ಪ್ರತಿ ವರ್ಷ ಬರ್ತಿದ್ವಿ.
ಹಾ ಹಾ ಹಾ.
ಈ ವರ್ಷ ಪಾಪ ಮೊದಲನೇ ಮುಡಿ ಕೊಡ್ಬೇಕಿತ್ತು ಇಲ್ಲಿಗೆ.
ಅಂದ್ರೆ ಈಗ ಮಂಡ್ಯದಿಂದ ಬಂದಿದ್ದೀರಿ ಈಗ ನೀವು?
ಮಂಡ್ಯದಿಂದ ಹದಿನೈದು ಕಿಲೋಮೀಟರ್ ಹಾಲ್ಕೆರೆ ಅಂತ ಹೇಳ್ಬಿಟ್ಟು, ಕೀಲಾರ ಹಾಲ್ಕೆರೆ.
ಹಾ, ಕೀಲಾರ ಅಲ್ಕೆರೆ.
ಇವಾಗ ಒಂದು ದೊಡ್ಡ ಕೊಂಡ ಆಯ್ತು ಗೊತ್ತಾ, ಅದೇ ಊರು ನಮ್ದು, ವೀರಭದ್ರೇಶ್ವರ ಕೊಂಡ ಆಯ್ತು.
ಹಾ ಹಾ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಿ ನೀವು. ಅಂದ್ರೆ ಹೊರ ವರ್ಷಕ್ಕೂ ಬರ್ತೀರಾ ನೀವು?
ವರ್ಷಕ್ಕೆ ಎರಡು ಸಲ ಮೂರು ಸಲ ಬರ್ತೀವಿ, ಈ ಸಲ ಬರ್ತೀವಿ.
ಒಂದೇ ಬರ್ತೀರಿ. ನಿಮ್ಮ ಹೆಸರು ಸರ್?
ಶಿವಶಂಕರ್ ಅಂದ್ಬಿಟ್ಟು.
ಅಮ್ಮ ನಿಮ್ಮ ಹೆಸರು?
ಅಶ್ವಿತಾ.
ಅಪ್ಪು ಹೆಸರು?
ವಂಶಿಕಾ.
ಸರಿ ಅಮ್ಮ, ಎಲ್ಲ ದೇವ್ರು ಒಳ್ಳೇದು ಮಾಡಲಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾ, ನಮಸ್ತೆ ಹೇಳಿ. ಸ್ವಾಮಿ ಅಂತ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಿ?
ನಾವೊಂದು ನಲವತ್ತು ನಲವತ್ತೈದು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ.
ಅಂದ್ರೆ ಈ ದೇವರು ಎಷ್ಟು ವರ್ಷದ ಪುರಾತನದ್ದು, ಇಲ್ಲಿ ಬರುವಂತ ಮಹಿಮೆ ಏನು?
ಇಲ್ಲಿ ಇದು ಸಾವಿರಾರು ವರ್ಷದ ಇತಿಹಾಸ. ಇಲ್ಲಿ ಇದು ಸಾವಿರಾರು ವರ್ಷದಿಂದ ಇತಿಹಾಸ.
ಹಾ. ಅಂದ್ರೆ ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಯಾವ ರೀತಿ ಒಳ್ಳೇದಾಗುತ್ತೆ, ಭಕ್ತಾದಿಗಳು ಯಾವ ರೀತಿ ಅರ್ಕೆ ಮಾಡ್ಕೋತಾರೆ ಇಲ್ಲಿ?
ಹರಕೆ ಮಾಡ್ಕೋತಾರೆ.
ಹ್ಮ್.
ಈಗ ಅಕಸ್ಮಾತ್ ಏನೋ ಮಕ್ಳಾಗದೆ ಇರೋರು ಹರಕೆ ಮಾಡ್ಕೋತಾರೆ, ಮಕ್ಳಾಯ್ತವೆ, ಬಂದು ಹರಕೆ ಒಪ್ಪಿಸ್ಬಿಟ್ಟು ಹೋಯ್ತಾರೆ.
ಹಾ.
ಆ ಏನೇ ಕಾರ್ಯ ಆಗ್ಬೇಕಾದ್ರೂ ಇದ್ ಮಾಡ್ಕೊಂಡು ಹರಕೆ ಕಟ್ಕೊಂಡು ಹೋಯ್ತಾರೆ. ಆ ಕಾರ್ಯ ಎಲ್ಲ ಸಿದ್ಧಿ ಆಯ್ತದೆ, ಇದಾಯ್ತದೆ.
ಅಂದ್ರೆ ಇದು ಯಾವ ಇಸ್ವಿ ನಿಮ್ಮ ಅಂತಂದ್ರೆ ಇದು ಚೋಳರ ಕಾಲದ ಅಥವಾ ಇದು ಚೋಳರ ಕಾಲದ ದೇವಸ್ಥಾನ?
ಚೋಳರ ಕಾಲದ್ದು, ಚೋಳರ ಕಾಲದ್ದು.
ಅಂದ್ರೆ ಸುಮಾರು ಹೆಚ್ಚು ಕಮ್ಮಿ ಇದು ಒಂದು ಸಾವಿರಾರು ವರ್ಷ ಇತಿಹಾಸ ಇದೆ ಇದಕ್ಕೆ.
ಹಾ, ಸಾವಿರಾರು ವರ್ಷದ ಇತಿಹಾಸ.
ಅಂದ್ರೆ ಈ ಇದರ ದೇವರ ಹೆಸರೇನು? ಶಿವನಾಂಕಾರೇಶ್ವರ ಅಂತ ಬರೋಕ್ ಕಾರಣ ಏನು?
ಶಿವಲಂಕಾರೇಶ್ವರ ಅಂತ.
ಹಾ.
ಇದಕ್ಕೆ ಶಿವ ಶಿವ ಅಲಂಕಾರೇಶ್ವರ ಅಂತ, ಶಿವನ ಅಲಂಕಾರ ಅಲಂಕಾರ ಮಾಡ್ತಾರಲ್ಲ, ಅದಕ್ಕೆ ಶಿವಲಂಕಾರೇಶ್ವರ ಸ್ವಾಮಿ ಅಂತ ಏನ್ ಮಾಡ್ತೀವಿ.
ಹ್ಮ್. ಅಂದ್ರೆ ಇಲ್ಲಿಗೆ ಬರ್ಬೇಕಾದ್ರೆ ಎಕ್ಸಾಕ್ಟ್ ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ಇಲ್ಲಿಗೆ ಬರ್ಬೇಕು ಅಂತಂದ್ರೆ ಯಾವ ರೂಟಲ್ಲಿ ಬರ್ಬೇಕು ಸರ್? ಇದಕ್ಕೆ ಕರೆಕ್ಟ್ ಲೊಕೇಶನ್ ಎಲ್ಲಿ ಇದನ್ನ?
ಇದು ಕನಕ ಕನಕ ದೊಡ್ಡಲಳ್ಳಿ, ದೊಡ್ಡಲಳ್ಳಿಯಿಂದ ಸಂಗಮ, ಸಂಗಮದಿಂದ ಆ ಮಡಿವಾಳ, ಮಡಿವಾಳ.
ಹ್ಮ್. ಮಾಡಿ ಒಳಗ್ ಬಂದ್ರೆ ಇಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಇಲ್ಲಿ ಮಕ್ಳು ಇಲ್ದೇ ಇರೋರು ಯಾವ ರೀತಿ ಹರಕೆ ಕಟ್ಕೋಬೇಕು?
ಹಾ, ಇಲ್ಲಿ ಬಂದು ಏನೋ ಒಂದು ಹರಕೆ ಹೊಡ್ಕೊಂಡು ಒಂದೇನೋ ಒಂದು ಸಾಮ್ ಪಾತ್ರೆನೋ ಅದೋ ಇದೋ ತಕೊಡ್ತೀನಿ, ಒಂದು ಇಲ್ಲ ಒಂದು ಪರ ಮಾಡಿಸ್ತೀವಿ, ಒಬ್ಬಿಟ್ಟಿನ ಪರ ಮಾಡಿಸಿ ಇದ್ ಮಾಡ್ತೀವಿ.
ಹ್ಮ್.
ಒಂದ್ ನಮ್ಗೆ ಕಾರ್ಯ ಇದಾದ್ರೆ ಎಲ್ಲ ಒಂದು ರೆಡಿ ಮಾಡಿಸಿ ನಾವು ಅವ್ರ ಕಾರ್ಯ ಎಲ್ಲ ಆದ್ಮೇಲೆ ಬಂದು ಒಬ್ಬಿಟ್ಟಿನ ಪರ ಮಾಡಿಸಿ.
ಹ್ಮ್. ಅಂದ್ರೆ ಈ ದೇವ್ರಿಗೆ ಕುಲಗಳಂತ ಇರುತ್ತಲ್ವಾ?
ಹಾ,
ಅಂದ್ರೆ ಈ ದೇವ್ರನ್ನ ಮನೆ ದೇವ್ರು ಅಂತ ಅದು ಎಲ್ಲೆಲ್ಲಿಂದ ಇದೆ, ಇಲ್ಲಿಗೂ ಎಷ್ಟ್ ಎಲ್ಲಿ ಯಾವ ಊರಿಂದ ಬರ್ತಾರೆ ಇಲ್ಲಿಗೆ?
ಇಲ್ಲಿ ತಮಿಳ್ನಾಡು, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ, ಆ ರಾಮನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಒಂದು ಐದಾರು ಜಿಲ್ಲೆಯವರು ಬರ್ತಾರೆ ಇಲ್ಲಿಗೆ.
ಹ್ಮ್ ಹ್ಮ್ ಇಲ್ಲಿ ಬರ್ತಾರೆ ಇಲ್ಲಿಗೆ.
ಹ್ಮ್
ಅಂದ್ರೆ ಇಲ್ಲಿ ಆ ಗ್ರ್ಯಾಂಡ್ ಆಗಿ ನಡೆಯುವಂತ ಹಬ್ಬ ಯಾವ ಟೈಮಲ್ಲಿ, ಯಾವಾಗ?
ಮಹಾಶಿವರಾತ್ರಿ ಹಬ್ಬ, ಶಿವರಾತ್ರಿ ಹಬ್ಬದ ದಿನಕ್ಕೆ ಜಾತ್ರೆ ನಡೀತದೆ.
ಹ್ಮ್ ಇಲ್ಲಿ
ಆಷಾಢ ಪೂಜೆ ಅಂತ ಸೆಕೆಂಡ್ ಆಷಾಢ ಪೂಜೆ ಅಂತ ನಡೀತದೆ.
ಹಾ.
ಆಷಾಢದಲ್ಲಿ ಒಂದ್ಸಾರಿ ನಡೀತದೆ, ಎರಡು ಸಾರಿ, ಕಾರ್ತಿಕ ಮಾಸದಲ್ಲಿ ಒಂದ್ಸತಿ.
ಹಾ. ಅಂದ್ರೆ ಈಗ ಕಾರ್ತಿಕ ಟೈಮ್ ಸ್ಟಾರ್ಟ್ ಆಗಿದೆಯಲ್ಲ ಈಗ, ಈ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ.
ಹಾ ಕಡೆ ಕಾರ್ತಿಕಲ್ಲಿ ಗ್ರ್ಯಾಂಡ್ ಆಗಿ ನಡೀತದೆ.
ಕಡೆ ಕಾರ್ತಿಕ ಗ್ರ್ಯಾಂಡ್ ಆಗಿ ನಡೆಯುತ್ತೆ ಇಲ್ಲಿ. ಅಂದ್ರೆ ಕೊಂಡ ನಡೆಯುವುದು ಯಾವಾಗ ಇಲ್ಲಿ?
ಮಹಾಶಿವರಾತ್ರಿ ಹಬ್ಬ ದಿನ, ಹಬ್ಬದ ದಿನಕ್ಕೇನೆ.
ಶಿವರಾತ್ರಿ ಹಬ್ಬದ ದಿನ ಕೊಂಡ ನಡೆಯುವಂಥದ್ದು.
ಹಾ
ಅಂದ್ರೆ ಇಲ್ಲಿ ಇನ್ನು ಮೇಲಾಗಿ ಇನ್ನೊಂದು ಮೇಲೆ ಬರ್ಬೇಕಂದ್ರೆ ಇಲ್ಲಿ ಹರಕೆ ಕಟ್ಕೋತಾರಲ್ಲ ಇಲ್ಲಿ. ಈಗ ಇಲ್ಲಿಗೆ ಬಂದು ಏನೋ ಹರಕೆ ಕಟ್ಕೋಬೇಕಾ, ಇಲ್ಲ ವಿಡಿಯೋ ನೋಡ್ತಾರ ಅಲ್ಲಿ ಮನೇಲಿ ಇದ್ರೆ ಅಲ್ಲೇ ಹರಕೆ ಮಾಡ್ಕೋಬೇಕಾ?
ಹಾ ಹಾ ಇಲ್ಲೇ ಬಂದು ಹರಕೆ ಕಟ್ಕೊಂಡು ಹೋಗ್ತಾರೆ.
ಹಾ.
ಕೆಲವ್ರು ಅಲ್ಲೂ ಕಟ್ಕೊಂಡು ಇದ್ ಮಾಡ್ತಾರೆ, ಕೆಲವ್ರು ಇಲ್ಲಿ ದರ್ಶನ ಬಂದು ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಆಮೇಲೆ ಇನ್ನೊಂದು ಮೇನ್ ಆಗಿ ಮಕ್ಕಳಾಗಿರ್ತು ಅಂತ ಹೇಳಿದ್ರೆ, ಈಗ ಹರಕೆ ಕಟ್ಕೊಂಡಿರ್ತೀವಿ, ಈಗ ಮಕ್ಕಳು ಆಗೋಗಿರುತ್ತೆ ಅಂತಂದಾಗ ವರ್ಷ ತುಂಬಿದ ಮೇಲೆ ಬರ್ತಾರೆ ಇಲ್ಲಿಗೆ ಏನ್ಕಂದ್ರೆ.
ಹಾ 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 ವರ್ಷ ತುಂಬಾದ್ಮೇಲೆ ಬಂದು ಇಲ್ಲೇ ನಾಮಕರಣ ಮಾಡಿಸ್ಕೊಂಡು ಇದ್ ಮಾಡ್ಕೊಂಡು ಅವ್ರೇನ್ ಹರಕೆ ಕಟ್ಟಿರ್ತಾರೆ ಹರಕೆ ತೀರ್ಸ್ಬಿಟ್ಟು ಹೋಗ್ತಾರೆ.
ಹಾ. ಆತರ ಉದಾಹರಣೆಗಳು ಈಗ ನೀವು ಕಂಡಂಗೆ ನಲವತ್ತು ವರ್ಷದಿಂದ ನೀವು ಮಾಡ್ತಾ ಇದೀರಿ ಅಂತಂದ್ರಲ್ಲ, ಆತರ ಉದಾಹರಣೆಗಳು ಒಳ್ಳೇದಾಗಿ ಬಂದು ಇಲ್ಲಿ ಹರಕೆನ ತೀರಿಸ್ತಾ ಇದೀವಿ ಅಂತಂದು ನೀವೇನೋ ನೋಡಿದೀರಾ?
ನಾವು ಒಂದು ಒಂದು ಹತ್ತು ಹದಿನೈದು ಎಲ್ಲ ನೋಡಿ ಜನಗಳು ನೋಡಿದೀವಿ ನೋಡಿದೀವಿ ನಾವು.
ನೋಡಿದೀರಾ ಆತರ ಮಾಡಿದ್ರು, ಆತರ ಒಳ್ಳೇದಾಗಿದೆ ಅಲ್ಕ.
ಒಳ್ಳೇದಾಗಿದೆ.
ಸರಿ, ಅಂದ್ರೆ ಈಗ ಇಲ್ಲಿ ಇನ್ನೊಂದು ಮೇನ್ ಆಗಿ ಹೆಣ್ಣು ದೇವರು ಒಂದ್ ಯಾವ್ದೋ ಹೇಳಿದ್ರು ಈಗ ನಮ್ ಬರ್ಬೇಕಾದ್ರೆ ಇಲ್ಲಿ ಇದು ತಂಗಿನೋ ಅಥವಾ ಇನ್ನೊಂದು ಏನೋ ಹೇಳಿದ್ರು.
ಹಾ ಎಲ್ಲ ತಂಗಿರೆ.
ಹಾ ಹಾ ಹಾ
ಶಿವನಿಗೆ ಸಂಸಾರ ಇಲ್ಲ, ಎಲ್ಲ ವೀರಭದ್ರ ಸ್ವಾಮಿಗೆ ಭದ್ರಕಾಳಮ್ಮ ಅಂತ ಐತೆ, ಸ್ವಾಲ್ಗಿತಮ್ಮ ಕ್ಯಾಲಯ್ಯ ಅಂತ ಐತೆ.
ಹಾ
ಆ ಸ್ವಾಲ್ಗಿತಮ್ಮ ಅಂತ ಅವಾಗ ಶಿವನಿಗೆ ಎಲ್ಲ ಅದು ಇದು ಎಡೆಗೆಲ್ಲ ಗೆಡ್ಡೆ ಗೆಣಸು ಎಲ್ಲ ತಂದು ಕೊಡ್ತಾ ಇದ್ಲಂತೆ.
ಹ್ಮ್
ಆಗ ನಿನ್ಗೊಂದು ಪೂಜೆ ನಡೀಲಿ ಬಾಮ್ಮ ಅಂತ ಅನ್ಬಿಟ್ಟು ಮಧ್ಯ ಇಲ್ಲಿ ಸ್ವಾಲ್ಗಿತಮ್ಮನ್ ತಂದು ಆ ಕಡೆ ಮಡಿಕೊಂಡಿದ್ದಾರೆ.
ಹ್ಮ್ ಅಂದ್ರೆ ಈ ದೇವಸ್ಥಾನದಲ್ಲಿ ಎಷ್ಟು ದೇವರುಗಳಿದೆ ಇಲ್ಲಿ?
ಇಲ್ಲಿ ಶಿವಲಂಕಾರೇಶ್ವರ, ಬಸಪ್ಪ, ಸ್ವಾಲ್ಗಿತಮ್ಮ, ಕ್ಯಾಲಯ್ಯ, ಕಾರಯ್ಯ, ಭದ್ರಕಾಳಮ್ಮ, ವೀರಭದ್ರ ಸ್ವಾಮಿ.
ಹ್ಮ್ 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 ಈ ದೇವಸ್ಥಾನ ಉದ್ಭವ ಆಗುವ ಇತಿಹಾಸದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಅದನ್ನ ತಿಳಿಸ್ಕೊಡಿ.
ಹ್ಮ್ ನಮಗೆ ಅಂದ್ರೆ ಗಂಗೆ ಬತ್ತು.
ಹ್ಮ್ ಹ್ಮ್
ಆಗ ಫಸ್ಟ್ ಮುನ್ನೂರ ಮೂವತ್ತು ಅಂಕಣ ಅಲ್ಲಿ ದೇವಸ್ಥಾನ ಇತ್ತು ಆಗಿನ ಕಾಲದಲ್ಲಿ.
ಎಲ್ಲಿ? ಹಾ.
ಅದು ಮುನ್ನೂರ ಮೂವತ್ತು ಅಂಕಣ ಗಂಗೆಗೂ ಶಿವನ್ಗೂ ಏನೋ ಪಂತ ಬಂದು ಆಗ ಗಂಗೆ ಬಂದ್ಲಂತೆ.
ಹಾ
ಗಂಗೆ ಬಂದಾಗ ಆಗ ಗಂಗೆ ಕೇಳದ್ಲಂತೆ. ಆವಾಗ ನೂರೊಂದ್ ಜನ ತಮ್ಮಡುಗಳಿದ್ವು ಅಂತ ನಾವು ಅರ್ಚಕರು, ನೂರೊಂದ್ ಜನ ಅರ್ಚಕರಿದ್ದಾಗ ಆಗ ಕೇಳದ್ಲಂತೆ, ನೀನು ಇಲ್ಲ ತಂಬಡಿಗೇರಿ ಕೊಟ್ಟಿಯೋ ಇಲ್ಲ ನೀನು ದೇವಸ್ಥಾನ ಕೊಟ್ಟಿಯೋ ಅಂತ ಗಂಗೆ ಕೇಳಿದಾಗ ಆಗ ನಾನು ತಂಬಡಿಗೇರಿ ಕೊಡಲೆ, ನಾನು ದೇವಸ್ಥಾನ ಬೇಕಾದ್ರೆ ಕೊಚ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ದೇವಸ್ಥಾನ ಕೊಚ್ಕೊಂಡು ಆಗ ಹೊಂಟೋಯ್ತಂತೆ.
ಹಾ ಹಾ ಹ್ಮ್
ಮುನ್ನೂರ ಮೂವತ್ತು ಅಂಕಣ ಅಲ್ಲಿತ್ತು ದೇವಸ್ಥಾನ
ಹಾ ಹಿಂದೆಗಡೆ ಹಳ್ಳ ಬಂದಾಗ ಆಗ ಹಾ.
ಆಗ ಕೊಚ್ಕೋದಾಗ. ಅದು ಹೋದ್ಮೇಲೆ ಇಲ್ಲಿ ಮೂವತ್ತು ಅಂಕಣ ಇದನ್ನ ಮಾಡುದಂತ. ಆಗ ಇಲ್ಲಿ ನೆಲ್ಕೊಂಡಾಗ ಇಲ್ಲಿ ಮಾಡಿದ್ದು.
ಇಲ್ಲಿ ಬಂದು ಇಲ್ಲಿ ಇದಾಗಿದ್ದು ಅಂತ.
ಹ್ಮ್ ಉದ್ಭವ ಲಿಂಗ ಅಲ್ಲಿಂದ ಅಲ್ಲಿ ಕೊಚ್ಕೊಂಡಾದ್ಮೇಲೆ ಆಮೇಲೆ ಇಲ್ಲಿ ಉದ್ಭವ ಆಯ್ತಲ್ಲ, ಆಗ ಉದ್ಭವ ಆದಾಗ ಇಲ್ಲಿ ಕಟ್ಟಿದ್ದು
ಹಾ, ಅಂದ್ರೆ ಇದು ಉದ್ಭವ ಆಗಿದ್ದ ಇಲ್ಲ ಪ್ರತಿಷ್ಠಾಪನೆ? ಹಾ ಹಾ ಅಂದ್ರೆ ಇದು ಆಗ ಪಾಳೆಗ ಇದ್ಯಾವುದು ಚೋಳರ ಕಾಲದಲ್ಲಿ, ಚೋಳರು ಆಳ್ವಿಕೆಯಲ್ಲಿ ಇದ್ದಾಗ ದೇವಸ್ಥಾನ ಮಾಡಿದಂಥದ್ದು.
ಚೋಳರ ಕಾಲದ. ಹಾ
ಅಂದ್ರೆ ಇದು ಪ್ರತಿಷ್ಠಾಪನೆ ಮಾಡಿದ್ದಲ್ಲ, ಉದ್ಭವ ಆಗಿರುವಂತ ಲಿಂಗ.
ಉದ್ಭವ ಆಗಿರೋದು.
ಹಾ ಸರಿ.
ಅಲ್ಲಿ ಕೊಚ್ಕೊಂಡಾದ್ಮೇಲೆ ಇಲ್ಲಿ ಉದ್ಭವ ಆಯ್ತಲ್ಲ, ಆಗ ಇಲ್ಲಿ ಮೂವತ್ತು ಅಂಕಣ ಇಲ್ಲಿ ಮಾಡಿದ್ದು.
ಹಾ. ಅಂದ್ರೆ ಇಲ್ಲಿ ಈಗ ನೀವು ಕಂಡಂಗೆ ಈಗ ನಲವತ್ತು ವರ್ಷದ ಇತಿಹಾಸದ ಬಗ್ಗೆ ನಾವು ತಗೊಳ್ಕೋದ್ರೆ ಯಾವ್ಯಾವ ರೀತಿ ಹರಕೆ ಕಟ್ಕೋತಾರೆ ಸರ್ ಇಲ್ಲಿ?
ಹ್ಮ್
ಈಗ ಭಕ್ತಾದಿಗಳು ಒಂದೊಂದ್ ತರ ಒಂದೊಂದು ಒಬ್ಬೊಬ್ರು ಹರಕೆ ಮಾಡ್ಕೋತಾರೆ.
ಹ್ಮ್
ಆ ಹರಕೆ ಯಾವ್ಯಾವ ರೀತಿ ಮಾಡ್ಕೋತಾರೆ ಅದನ್ನ ಬಗ್ಗೆ ಹೇಳಿ ಸರ್, ಏನೇನು ಹರಕೆ ಮಾಡ್ಕೋತಾರೆ ಅಂತ.
ಅರಕೆ ಮಾಮೂಲಿ ಒಬ್ಬಿಟ್ಟನ್ ಪರ ಮಾಡ್ತಾರೆ.
ಹ್ಮ್
ಈಗ ಒಂದ್ ಐದ್ ಸಾವಿರ ನಾಲ್ಕು ಸಾವಿರ ಕಾಣಿಕೆ ಒಪ್ಕೋತಾರೆ, ಕಾಣಿಕೆ ಹಾಕ್ತಾರೆ, ಗೋಲ್ಕಕ್ಕೆ ಇದ್ ಮಾಡ್ತಾರೆ.
ಹ್ಮ್ ಹ್ಮ್
ಇನ್ನೇನೋ ಅದು ಒಂದ್ ಪ ದನಗಳು ಜನ್ಗೆ ಬಿಡ್ತಾರೆ, ಅರಕೆ ಕಟ್ಕೊಂಡ್ರೆ ಅವು ಜನ್ಗೆ ಬಿಡ್ತಾರೆ, ಬಸವಗಳು ಬಿಡ್ತಾರೆ, ಎಲ್ಲ ಇದ್ ಮಾಡ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಈಗ ಇಲ್ಲಿ ಗೌರ್ಮೆಂಟ್ ಕೆಲಸ ಈಗ ನನ್ಗೆ ಆಗ್ಬೇಕು ಅಂತ ಹೇಳ್ಕೊಂಡಿರ್ತಾರೆ ಕೆಲವರು, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ನನಗೆ.
ಹ್ಮ್ ಈಗ ನಿನ್ ಗೌರ್ಮೆಂಟ್
ಅವರು ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಿಸ್ಬೇಕು, ಇಲ್ಲ ಏನಾದ್ರು ಹರಕೆ ಮಾಡ್ಕೋಬೇಕಾ? ಹಾ ಹ್ಮ್
ಹಾ ಬನ್ನಿ ಇಲ್ಲಿ, ಅವ್ರು ಏನಾರ ಒಂದ್ ಅರಕೆ ಮಾಡ್ಕೊಂಡ್ರೆ ನನ್ ಕೆಲ್ಸ ಆಗ್ಲಿ, ಇಲ್ಲ ಅಂತಂದ್ರೆ ನನಗೆ ಯಾರ ಮಾಟ ಮಂತ್ರ ಮಾಡ್ಸಿದತ್ತೆಲ್ಲ ಹೋಗ್ಲಿ ಅಪ್ಪ ಅಂತ ಏನಾರ ಒಂದ್ ಅರಕೆ ಮಾಡ್ಕೊಂಡ್ ಹೋಯ್ತಾರೆ.
ಹ್ಮ್ ಹ್ಮ್
ಅರಕೆ ಸಕ್ಸಸ್ ಆದ್ಮೇಲೆ ಅವ್ರು ಏನು ಒಪ್ಕೊಂಡೋಗಿರ್ತಾರೆ, ಅದ್ ಬಂದು ಅರಕೆ ತೀರ್ಸ್ಬಿಟ್ಟು ಹೋಯ್ತಾರೆ ಅವ್ರು.
ಈಗ ಇಲ್ಲೊಂದು ಪಕ್ಕದಲ್ಲಿ ಒಂದು ಸಣ್ಣದಾಗಿ ನದಿ ಏನೋ ಹಳ್ಳನೋ ಹೋಗ್ತಾ ಇದೆಯಲ್ಲ, ಅದು ಅದ್ರ ಹೆಸರೇನದು?
ಹಾ, ಇದು ಚಿಕ್ಕೊಂಡಳ್ಳಿ ಹಳ್ಳ ಅಂತ ಹೇಳ್ತಾರೆ ಆಗಿನ ಇದ್ರಲ್ಲಿ ಹಳ್ಳ ಹಳ್ಳ.
ಹ್ಮ್ ಚಿಕ್ಕೊಂಡಳ್ಳಿ ಹಳ್ಳ. ಹಾ, ಆ ಹಳ್ಳದಲ್ಲಿ ಈಗ ಯಾವಾಗ ಈಗ ಎನಿ ಟೈಮ್ ನೀರು ಇರಲ್ಲ, ಮಳೆಗಾಲದಲ್ಲಿ ಮಾತ್ರ.
ಹ್ಮ್ ಎನಿ ಟೈಮ್ ಇರಲ್ಲ, ಜಾಸ್ತಿ ಮಳೆಗಾಲ ಆದಾಗ ಹರಿತದೆ, ಇದ್ದಾಗಿರಲ್ಲ.
ಹಾ ಹಾ, ಅಲ್ಲೊಂದು ಅಣೆಕಟ್ಟು ತರ ಮಾಡಿದ್ರಲ್ಲ, ಅಲ್ಲಿ ನೀರು ಇದೆ ಈಗ ನೋಡ್ಕೊಂಡ್ ಬಂದ್ವಿ.
ನೀರು ಹರಿತಾ ಇದೆ, ನೀರು ಹರಿತಾ ಇದೆ.
ಹಾ
ಈಗ ಒಂದು ಅದನ್ನ ವಾರ ಆಯ್ತು, ಮಳೆ ಸ್ವಲ್ಪ ಹರಿದು ನೀರು ಹರಿ ಹರಿತಾ ಇದೆ ಇವಾಗ.
ಹಾ ಅಂದ್ರೆ ಈಗ ಈಗ ಎಷ್ಟನೇ ಕಾರ್ತಿಕ ಸೋಮವಾರ ಇದು? ನಾಳೆಗೆ ಎರಡನೇದಾ?
ಇನ್ನೂ ಶುರುವಾಗಿಲ್ಲ.
ಇನ್ನು ಕಾರ್ತಿಕ ಶುರು ಆಗ್ಲಿಲ್ಲ. ಯಾವಾಗ ಸ್ಟಾರ್ಟ್ ಆಗುತ್ತೆ?
ಸೋಮವಾರದಿಂದ ಈ ಸೋಮವಾರ ಸ್ಟಾರ್ಟ್ ಆಗ್ತದೆ.
ಈ ಸೋಮವಾರ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಎಷ್ಟು, ನಾಲ್ಕು ಕರ್ತಕನ ಐದು ಕರ್ತಕನ ಬರುತ್ತೆ? ಸರಿ ಸರಿ, ನಾಲ್ಕು.
ಸರಿ, ನಾಲ್ಕು.
ಹಾಗಂದ್ರೆ ಕಡೆ ಕರ್ತಕನೇ ಜಾಸ್ತಿ ಗ್ರಾಂಡ ನಡೆಯುತ್ತೆ.
ಹಾ, ಕಡೆ ಕತ್ಕ ಜಾಸ್ತಿ ಗ್ರಹಣ ನಡೀತದೆ.
ಸರಿ ಸರ್, ಧನ್ಯವಾದಗಳು ಸರ್.
ಡನ್.
ಈಗ ದೇವಸ್ಥಾನದ ವಿಶೇಷತೆ ಮತ್ತೆ ಇಲ್ಲಿ ಯಾವ ರೀತಿ ಹರಕೆ ಕಟ್ಕೋಬೇಕು ಅನ್ನೋದನ್ನು ನಿಮ್ಗೆ ತೋರ್ಸಾಯ್ತು. ಈಗ ಪಕ್ಕದಲ್ಲಿರುವಂತಹ ಹೊಳೆಯನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಹೊಳೆ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ಆಗ ಹೇಳಿದ್ರಲ್ಲ ಅರ್ಚಕರು, ಇಲ್ಲಿ ಬಂದು ಪ್ರವಾಹ ಆದಾಗ ಆ ದೇವಸ್ಥಾನನ ಕೊಚ್ಚಿ ಹೋದಂತಹ ಹೊಳೆ ಈಗ ನಾವು ನೋಡ್ಕೋಗೋಣ. ಅದು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಈಗ ಹೊಳೆ ಹತ್ರ ಹೋಗೋಣ. ಯಾವ ರೀತಿ ಇದೆ ಅನ್ನೋದನ್ನ, ಅದು ಒಳ್ಳೆ ಪ್ರಕೃತಿ ನಡುವೆಯಲ್ಲಿ ಇರುವಂತಹ ದೇವಸ್ಥಾನ ನೋಡಿ, ಸುತ್ತ ಗುಡ್ಡ ಬೆಟ್ಟಗಳ ನಡುವೆ ಇರುವಂತಹ ದೇವಸ್ಥಾನ ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನೀವು ಒಂದ್ಸಲ ಫ್ಯಾಮಿಲಿ ಸಮೇತ ಬರುವಂತಹ ಕ್ಷೇತ್ರ ಈ ಶಿವನಂಕಾರೇಶ್ವರ ಕ್ಷೇತ್ರ. ಬನ್ನಿ, ಇದು ಮಡಿವಾಳ. ಇದರ ಅಡ್ರೆಸ್ಸು ಮತ್ತೆ ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ, ಈ ಹೊಸದಾಗಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಹೊಳೆ ಹತ್ರ ಹೋಗೋಣ. ಈಗ ದೇವಸ್ಥಾನ ಒಂದ್ಸಲ ನೋಡ್ಬಿಡಿ. ಈಗ ಬನ್ನಿ ಹೊಳೆಗೆ ಇಳಿಯೋಣ. ಯಾವ ರೀತಿ ಇಳಿಬೇಕು, ಯಾವ ರೀತಿ ಹೊಳೆ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಕೆಳಗಡೆ ಹೋಗೋಣ. ಆದ್ರೆ ಫ್ಯಾಮಿಲಿ ಸಮೇತ ಆರಾಮಾಗಿ ಬಂದು ಹೋಗುವಂತ ಕ್ಷೇತ್ರ ಇದು. ಯಾವ ರೀತಿ ಇದೆ, ಮಕ್ಕಳು ಈಗ ರಜೆ ಇರೋ ಟೈಮ್ಗಳಲ್ಲಿ ಇಲ್ಲಿ ಆರಾಮಾಗಿ ಬಂದು ಹೋಗ್ಬೋದು ಅಂತ ಒಂದು ದಿನ ಸ್ಪೆಂಡ್ ಮಾಡ್ಬೋದು ಅಂತದ್ದು. ಆದ್ರೆ ಬೆಂಗಳೂರಿಂದ ಸುಮಾರು ಒಂದ ನೂರು ಕಿಲೋಮೀಟರ್ ಆಗ್ಬೋದು, ಹೆಚ್ಚು ಕಮ್ಮಿ ನೂರು ಕಿಲೋಮೀಟರ್ ಆಗ್ಬೋದು ಬೆಂಗಳೂರಿಂದ ಇಲ್ಲಿಗೆ. ಅಂದ್ರೆ ಸಂಗಮಕ್ಕೆ ಬಂದಿರ್ತಾರಲ್ಲ, ಸಂಗಮ ಪಕ್ಕದಲ್ಲಿರುವಂತ ಮಡಿವಾಳ ಗ್ರಾಮ. ಬನ್ನಿ ನೋಡೋಣ.
ಹಾ ಹಾ ಹೌದು. ಈಗ ಆಲ್ರೆಡಿ ನಾವು ಹೊಳೆ ಹತ್ರ ಬಂದಿದ್ದೀವಿ. ಬನ್ನಿ, ಹೊಳೆ ಯಾವ ರೀತಿ ಇದೆ ಅನ್ನೋದು ನೋಡೋಣ. ಹಾಗೆ ಇಲ್ಲಿ ತಂಪಾದ ವಾತಾವರಣ, ಎಷ್ಟೇ ಬಿಸಿಲಿದ್ರು ಕೂಡ ಇಲ್ಲಿ ಎಷ್ಟು ಕೋಲ್ಡ್ ಆಗಿದೆ ನೀರು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ದೇವಸ್ಥಾನದ ಪಳೆ ಉಳಿಕೆಗಳಂತ ಹೇಳ್ತಿದ್ರಲ್ಲ, ಅಲ್ಲಿ ದೇವಸ್ಥಾನ ಕೊಚ್ಚೋಯ್ತು ಅಂತೇಳಿ ನೋಡಿ, ಆ ಪಳೆ ಉಳಿಕೆಗಳು ಈಗಲೂ ಕೂಡ ನಾವು ಕಣ್ಣಾರ ನೋಡ್ಬೋದು. ಈಗ ನೀರು ಕಮ್ಮಿ ಇರೋದ್ರಿಂದ ನೋಡಿ, ಇದು ಕೂಡ ಅದೇ ನೋಡಿ, ಇದು ಕೂಡ ಆ ಪಳೆ ಉಳಿಕೆಗಳು. ಏನಕ್ಕೆ ನೋಡಿ, ವಿಗ್ರಹಗಳನ್ನ ಇಲ್ಲಿ ಕೆತ್ತಿರುವಂತದ್ದು ಈಗಲೂ ಮಾರ್ಕ್ ಸಿಗುತ್ತೆ ಇಲ್ಲಿ. ಈ ಏಕ ಈ ಹಳ್ಳದಲ್ಲಿ ಪಳೆ ಉಳಿಕೆಗಳು ನಾವು ಹುಡುಕ್ತಷ್ಟು ಕೂಡ ಸಿಗುತ್ತೆ. ಯಾಕೆಂತಂದ್ರೆ ಈಗ ಹೇಳಿದ್ರಲ್ಲ ಹಿರಿ ಅವರು ನಮ್ಮ ಅರ್ಚಕರು ಹೇಳಿದ್ರಲ್ಲ, ಇಲ್ಲಿ ಹಿಂದಿನ ಕಾಲದಲ್ಲಿ ಶಿವನಿಗೂ ಮತ್ತೆ ಗಂಗೆಗೂ ಪಂತ ಬಿದ್ದಾಗ ಆ ಪ- ಇದು ದೇವಸ್ಥಾನನ ಕೊಚ್ಚೋಗ್ಬೇಕು ಅಂತ ಹೇಳಿದ್ರಲ್ಲ, ದೇವಸ್ಥಾನ ಕೊಚ್ಚೋಗಿದ್ದಂತ ಕುರುಹುಗಳು ಈ ಹೊಳೆ ತುಂಬಾ ಏಕ ಸಿಗುತ್ತೆ. ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಬೋದು ಇಲ್ಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗಲಿ.